ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿ ಎಲ್ಲನೂ ಕೊಟ್ಟಿದೆ ನಮಗೆ. ಆದರೆ ಆ ಪ್ರಕೃತಿಯನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊತಾ ಇಲ್ಲ. ಎಲ್ಲ ರೆಡಿಮೇಡೆ, ಎಲ್ಲ ರೆಡಿಮೇಡೆ ನಮ್ಮದು. ಅದು ಬೇರೆ, ಈಗ ಈ ಕುಕ್ಕರಲ್ಲಿ ಫಾಸ್ಟ್ ಫುಡ್ ಬೇರೆ. ಇಂಥವುಗಳಿಂದ ನಮ್ಮ ದೇಹದಲ್ಲಿ ಟಾಕ್ಸಿನ್ ಜಾಸ್ತಿ ಆಗುತ್ತೆ, ವಿಷಕಾರಿ ಅಂಶಗಳು ಜಾಸ್ತಿ ಆಗುತ್ತೆ. ಅವುಗಳನ್ನು ನಾವು ತಪ್ಪಿಸ್ಕೋಬೇಕು ಅಂದರೆ ನಮ್ಮ ಪ್ರಕೃತಿ ಮೊರೆ ಹೋಗಬೇಕು. ಈ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಈ ಬೆಳ್ಳುಳ್ಳಿ, ಗಾರ್ಲಿಕ್ ಅನ್ನು ಪ್ರತಿನಿತ್ಯ 2 ಎಸಳನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಲಾಭಗಳಿದೆ. ಅದರಲ್ಲೂ cholesterol, BP, sugar, pain killer, ಕೀಲು ನೋವು, ಒಂದಲ್ಲ ಎರಡಲ್ಲ, ಎಷ್ಟೋ ಎಷ್ಟು ಕಾಯಿಲೆಗಳಿಗೆ ಇದೊಂದು ದಿವ್ಯ ಔಷಧಿ. ಇಂತಹ ದಿವ್ಯ ಔಷಧಿಯನ್ನು ನಾವು ಮರೆತು ಇನ್ನೊಬ್ಬರ ಹತ್ರ ಹೋಗಿ ಟ್ರೀಟ್ಮೆಂಟ್ ಎತ್ಕೊತಾ ಇದ್ದೀವಿ. ಸ್ನೇಹಿತರೆ, ಅಂಥದ್ದನ್ನು ನಾವು ತೊಲಗಿಸ್ಬೇಕು. ಅಂತ ತೊಲಗಿಸ್ಬೇಕಂದ್ರೆ ಇಂಥ ಅವುಗಳನ್ನು ನಾವು ಸೇವನೆ ಮಾಡಬೇಕು. ಯಾವಾಗ ಬೆಳ್ಳುಳ್ಳಿಯನ್ನು ನಾನಾ ರೀತಿ, ಈ ಉದಾಹರಣೆಗೆ ಈ ಬೆಳ್ಳುಳ್ಳಿ ಮತ್ತು ಶುಂಠಿನ ಚೆನ್ನಾಗಿ ಜಜ್ಜಿಬಿಟ್ಟು ಏನಾದರೂ ಮಸಾಲೆ ಸಾರು ಮಾಡುವಾಗ ಹಾಕಿದಾಗ ಗುಡ್ ಕಾಂಬಿನೇಷನಲ್ಲಿ ಒಳ್ಳೆ ರುಚಿಕರ ಆಹಾರವನ್ನು ಇದು ಮಾಡಲ್ಪಡ್ತದೆ. ಆದ್ದರಿಂದ ಇದು ರುಚಿಗೂ ಓಕೆ, ಮತ್ತು ದೇಹದಲ್ಲಿ ಸೇರಿದಾಗ ಅನೇಕ ಕಾಯಿಲೆಗಳನ್ನು ಓಡಿಸೋ ಶಕ್ತಿ ಈ ಒಂದು ಬೆಳ್ಳುಳ್ಳಿಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಈ ಬೆಳ್ಳುಳ್ಳಿನ ಸೇವನೆ ಮಾಡೋದ್ರಿಂದ ಭಾರಿ ನಮಗೊಳ್ಳೆಯದಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಕಾಯಿಲೆಗಳನ್ನು ಕಳ್ಕೊಳ್ಳೋಕ್ಕೆ ಈ ಒಂದು ಬೆಳ್ಳುಳ್ಳಿನ ಸೇವನೆ ಮಾಡಿ. ನಮಸ್ಕಾರ.